Story World Annu ಚಾನೆಲ್ಗೆ ಸ್ವಾಗತ. ಗೋಪಿಯರು ಕೃಷ್ಣನನ್ನು ಹುಡುಕುತ್ತಿರುವಾಗ ಶ್ರೀಕೃಷ್ಣನು ಅವರಿಗೆ ಸಿಕ್ಕಾಗ ಏನೆಂದು ಹೇಳಿದರು ಎಂದು ಈ ಕಥೆಯಲ್ಲಿ ತಿಳಿಯೋಣ. ಕೃಷ್ಣನು ಹಸುಗಳನ್ನು ಮೇಯಿಸಿಕೊಂಡು ನೀನು ಹಿಂದಿರುಗಿದಾಗ ಸುಂದರವಾದ ಗುಂಗುರು ಕೂದಲು ಮತ್ತು ಗೋಧೂಳಿಯ ಮುಚ್ಚಿರುವ ನಿನ್ನ ಮುಖವನ್ನು ನೋಡುತ್ತೇವೆ. ನೀನೇ ಪರಮಪ್ರಿಯನು, ನೀನೇ ಶರಣಾಗತರಾದ ಆತ್ಮಗಳಿಗೆ ಆಶ್ರಯವನ್ನು ಕೊಡುತ್ತೀಯ. ವಿಶ್ವದ ಸೃಷ್ಟಿಕರ್ತನಾದ ಬ್ರಹ್ಮನು ಸಹ ನಿನ್ನ ಚರಣಕಮಲಗಳನ್ನು ಪೂಜಿಸುತ್ತಾನೆ. ಯಾರು ನಿನ್ನ ಚರಣಕಮಲಗಳನ್ನು ಪೂಜಿಸುತ್ತಾರೋ ಅವರಿಗೆ ನಿಸ್ಸಂದೇಹವಾಗಿ ಯಾವಾಗಲೂ ವರವನ್ನು ಕೊಡುತ್ತೀಯ. ಆದುದರಿಂದ ನಮ್ಮ ವಿಷಯದಲ್ಲಿ ಸಂತೋಷಪಡು. ನಿನ್ನ ಚರಣಕಮಲಗಳನ್ನು ನಮ್ಮ ಎದೆಯ ಮೇಲಿಡು ಮತ್ತು ಹಾಗೆಯೇ ನಮ್ಮ ಈಗಿನ ಯಾತನೆಯನ್ನು ನಿವಾರಿಸು. ಪ್ರೀತಿಯ ಕೃಷ್ಣನು, ನೀನು ನಿನ್ನ ಕೊಳಲನ್ನು ಚುಂಬಿಸುತ್ತೀಯ, ನಾವು ಅದೇ ಚುಂಬನವನ್ನು ಬೇಡುತ್ತಿದ್ದೇವೆ. ನಿನ್ನ ಕೊಳಲಿನ ನಾದಕ್ಕೆ ಇಡೀ ಜಗತ್ತು ಮತ್ತು ನಮ್ಮ ಹೃದಯಗಳು ಮೋಹವಾಗಿವೆ. ಆದುದರಿಂದ ದಯವಿಟ್ಟು ಹಿಂದಿರುಗಿ ಬಾ. ವಿಧವಿಧವಾದ ಶಕ್ತಿಗಳು ಸದಾ ಕೃಷ್ಣನನ್ನು ಸುತ್ತುವರೆದಿರುತ್ತದೆ. ಆದುದರಿಂದ ಅವನು ಪರಿಪೂರ್ಣನು ಮತ್ತು ಸುಂದರನು. ಕೃಷ್ಣನು ಸದಾ ಸಹಸ್ರಾರು ಭಾಗ್ಯ ದೇವತೆಯರು ಸುತ್ತುವರೆದಿರುತ್ತಾರೆ ಎಂದು ಬ್ರಹ್ಮ ಸಂಹಿತೆಯಿಂದ ಮತ್ತು ಸ್ಕಂದ ಪುರಾಣದಿಂದ ನಮಗೆ ತಿಳಿದುಬರುತ್ತದೆ. ಗೋಪಿಯರೆಲ್ಲ ಭಾಗ್ಯದೇವತೆಯ ಯಮುನಾ ನದಿಯ ತೀರದಲ್ಲಿ ಕೃಷ್ಣನು ಅವರ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡನು. ಸಹಸ್ರಾರು ಗೋಪಿಗಳಲ್ಲಿ ಹದಿನಾರು ಮಂದಿ ಮುಖ್ಯಸ್ಥರು. ಈ ಹದಿನಾರು ಸಾವಿರ ಗೋಪಿಯರಲ್ಲಿ ನೂರೆಂಟು ಮಂದಿ ಗೋಪಿಯರು ವಿಶೇಷವಾಗಿ ಮುಖ್ಯರು ಮತ್ತು ನೂರೆಂಟು ಗೋಪಿಯರಲ್ಲಿ ಎಂಟು ಗೋಪಿಯರು ಬಹುಮುಖ್ಯರು. ಈ ಎಂಟು ಗೋಪಿಯರಲ್ಲಿ ರಾಧಾರಾಣಿ ಮತ್ತು ಚಂದ್ರಾವಳಿ ಅತಿ ಮುಖ್ಯರು ಮತ್ತು ಇವರಿಬ್ಬರಲ್ಲಿ ರಾಧಾರಾಣಿ ಮುಖ್ಯಳು ಎಂದು ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಕೃಷ್ಣನು ಹೀಗೆ ಮುಂದುವರಿಸಿದನು. ಪ್ರೀತಿಯ ಸ್ನೇಹಿತರೇ, ನನ್ನ ಮಾತುಗಳು ಮತ್ತು ನನ್ನ ಕಾರ್ಯಗಳಿಂದ ನಿಮಗೆ ಅಸಮಾಧಾನವಾಗಿರಬಹುದು. ಆದರೆ ಕೆಲವೊಮ್ಮೆ ಭಕ್ತರು ನನ್ನ ವಿಷಯದಲ್ಲಿ ನಡೆದುಕೊಂಡದ್ದಕ್ಕೆ ನಾನು ಪ್ರತಿಕ್ರಿಯೆ ತೋರುವುದಿಲ್ಲ ಎಂದು ನೀವು ತಿಳಿದುಕೊಳ್ಳಬೇಕು. ನನ್ನ ಭಕ್ತರಿಗೆ ನನ್ನಲ್ಲಿ ಬಹುವಾಗಿ ಪ್ರೀತಿ ಎಂದು ಕಾಣುತ್ತದೆ, ಆದರೆ ಕೆಲವೊಮ್ಮೆ ನಾನು ಅವರಿಗೆ ಪ್ರೀತಿಯನ್ನು ಕೊಡುವುದಿಲ್ಲ. ಇದಕ್ಕೆ ಕಾರಣ ಅವರು ನನ್ನನ್ನು ಇನ್ನೂ ಹೆಚ್ಚ ಇನ್ನೂ ಹೆಚ್ಚಾಗಿ ಪ್ರೀತಿಸಬೇಕೆಂಬುದೇ. ಅವರು ಸುಲಭವಾಗಿ ನನ್ನ ಬಳಿ ಬರುವಂತಾದರೆ ಕೃಷ್ಣನು ಸುಲಭವಾಗಿ ದೊರೆಯುತ್ತಾನೆ ಎಂದು ಅವರು ಯೋಚಿಸಬಹುದು. ಒಬ್ಬ ವ್ಯಕ್ತಿ ಸ್ವಲ್ಪ ಕಾಲ ಹಣವಿಲ್ಲದಿದ್ದು ಅನಂತರ ಒಂದಿಷ್ಟು ಆಸ್ತಿಯನ್ನು ಮಾಡಿಕೊಂಡು ಮತ್ತೆ ಅದನ್ನು ಕಳೆದುಕೊಂಡರೆ ಅಂಥವನು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಾಲವೂ ಕಳೆದುಕೊಂಡದ್ದನ್ನು ಕುರಿತು ಯೋಚನೆ ಮಾಡುತ್ತಿರುತ್ತಾನೆ. ಹಾಗೆಯೇ ನನ್ನ ಭಕ್ತರಲ್ಲಿ ನನ್ನಲ್ಲಿರುವ ಪ್ರೀತಿಯನ್ನು ಹೆಚ್ಚಿಸಲು ನಾನು ಅವರಿಂದ ದೂರವಾದಂತೆ ನಡೆದುಕೊಳ್ಳುತ್ತೇನೆ. ನನ್ನನ್ನು ಮರೆಯುವ ಬದಲು ಅವರಿಗೆ ನನ್ನಲ್ಲಿರುವ ಪ್ರೀತಿಯು ಇನ್ನೂ ಹೆಚ್ಚಾಗುತ್ತದೆ. ಪ್ರೀತಿಯ ಸ್ನೇಹಿತರೇ, ನಾನು ನಿಮ್ಮನ್ನು ಸಾಮಾನ್ಯ ಭಕ್ತರಂತೆ ನಡೆಸಿಕೊಂಡಿದ್ದೇನೆ ಎಂದು ಒಂದು ಕ್ಷಣವೂ ಯೋಚಿಸಬೇಡಿ.
ನೀವು ಎಂಥವರು ಎಂಬುದು ನನಗೆ ಗೊತ್ತು. ನೀವು ಎಲ್ಲ ಬಗೆಯ ಸಾಮಾಜಿಕ ಮತ್ತು ಧಾರ್ಮಿಕ ಕರ್ತವ್ಯಗಳನ್ನು ಬಿಟ್ಟು ಬಿಟ್ಟಿದ್ದೀರಿ. ನಿಮ್ಮ ತಂದೆ ತಾಯಿಯರೊಂದಿಗೆ ಸಂಬಂಧವನ್ನು ಬಿಟ್ಟಿದ್ದೀರಿ. ಸಾಮಾಜಿಕ, ರೂಢ ಮತ್ತು ಧಾರ್ಮಿಕ ಕರ್ತವ್ಯಗಳನ್ನು ಲಕ್ಷ್ಯ ಮಾಡದೆ ನೀವು ನನ್ನ ಬಳಿಗೆ ಬಂದಿದ್ದೀರಿ, ನನ್ನನ್ನು ಪ್ರೀತಿಸುತ್ತೀರಿ. ನಾನು ನಿಮಗೆ ಎಷ್ಟು ಕೃತಜ್ಞನಾಗಿದ್ದೇನೆ ಎಂದು ನಿಮ್ಮನ್ನು ಸಾಮಾನ್ಯ ಭಕ್ತರಂತೆ ನಡೆದುಕೊಳ್ಳುವುದು ಸಾಧ್ಯವೇ ಇಲ್ಲ. ನಾನು ನಿಮ್ಮಿಂದ ದೂರವಾಗಿದ್ದೆ ಎಂದು ಭಾವಿಸಬೇಡಿ. ನಾನು ನಿಮ್ಮ ಬಳಿಯೇ ಇದ್ದೆ. ನಾನು ನಿಮ್ಮ ಬಳಿ ಇಲ್ಲದಿದ್ದಾಗ ನೀವು ನನಗೆ ಎಷ್ಟು ಕಾತರರಾಗಿದ್ದೀರಿ ಎಂದು ನೋಡುತ್ತಿದ್ದೆ ಅಷ್ಟೇ. ಆದುದರಿಂದ ನನ್ನಲ್ಲಿ ತಪ್ಪನ್ನು ಎಣಿಸಬೇಡಿ. ನಾನು ನಿಮಗೆ ತುಂಬ ಪ್ರೀತಿಯ ಪಾತ್ರನೆಂದು ನೀವು ಭಾವಿಸುವುದರಿಂದ ನಾನು ಏನಾದರೂ ತಪ್ಪು ಮಾಡಿದ್ದರೆ ನನ್ನನ್ನು ಕ್ಷಮಿಸಿ. ಸ್ವರ್ಗಲೋಕದಲ್ಲಿರುವ ದೇವತೆಯು ಆಯುಸ್ಸಿನ ಕಾಲದಲ್ಲಿಯೂ ನೀವು ನನ್ನಲ್ಲಿಟ್ಟಿರುವ ಪ್ರೀತಿಯ ಬದಲಾಗಿ ಏನನ್ನೂ ಕೊಡಲಾರೆ. ನಿಮ್ಮ ಪ್ರೇಮಕ್ಕಾಗಿ ಪ್ರತಿಫಲ ಕೊಡುವುದು ಅಥವಾ ಕೃತಜ್ಞತೆ ತೋರುವುದು ಸಾಧ್ಯವಿಲ್ಲ. ಸಂಸಾರದ ಸಂಬಂಧಗಳಿಂದ ಬರುವ ಅತ್ಯಂತ ಹೆಚ್ಚಿನ ಕಷ್ಟಗಳನ್ನು ನಿವಾರಿಸಿಕೊಂಡು ನೀವು ನನ್ನಲ್ಲಿ ಆದರ್ಶವಾದ ಪ್ರೇಮವನ್ನು ತೋರುತ್ತಿದ್ದೀರಿ. ದಯವಿಟ್ಟು ನಿಮ್ಮ ಆದರ್ಶ ಸ್ವಭಾವದಲ್ಲಿ ತೃಪ್ತಿಪಟ್ಟುಕೊಳ್ಳಿ, ಏಕೆಂದರೆ ನಾನು ನಿಮ್ಮ ಸಾಲವನ್ನು ಹಿಂತಿರುಗಿಸಲಾರೆ. ತಮ್ಮನ್ನು ಸಮಾಧಾನ ಮಾಡಲು ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಹೇಳಿದ ಮಾತುಗಳನ್ನು ಕೇಳಿ ಗೋಪಿಯರಿಗೆ ಬಹು ಸಂತೋಷವಾಯಿತು. ಅವನ ಮಾತುಗಳನ್ನು ಕೇಳಿ ಮಾತ್ರವಲ್ಲ, ದೇವೋತ್ತಮ ಪರಮಪುರುಷನ ಕಾಲುಗಳನ್ನು ಮುಟ್ಟಿ ಅವರ ವಿರಹ ವೇದವನ್ನು ಕಳೆದುಕೊಂಡರು. ಇದಾದ ನಂತರ ದೇವೋತ್ತಮ ಪರಮಪುರುಷನು ತನ್ನ ರಾಸ ನೃತ್ಯವನ್ನು ಪ್ರಾರಂಭಿಸಿದ. ಅನೇಕ ಹುಡುಗಿಯರ ಮಧ್ಯೆ ಒಬ್ಬ ಪುರುಷನು ನರ್ತಿಸಿದಾಗ ಅದಕ್ಕೆ ರಾಸನೃತ್ಯ ಎಂದು ಹೆಸರು. ಮೂರು ಲೋಕಗಳಲ್ಲಿಯೂ ಅತ್ಯಂತ ಲಾವಣ್ಯವತಿಯರಾದ ಮತ್ತು ಭಾಗ್ಯಶಾಲಿಗಳಾದ ಹುಡುಗಿಯರ ಮಧ್ಯೆ ಕೃಷ್ಣನು ನರ್ತಿಸಲು ಪ್ರಾರಂಭಿಸಿದನು. ಅವನಿಗೆ ಅಷ್ಟೊಂದು ಆಕರ್ಷಿತರಾಗಿದ್ದ ಬೃಂದಾವನದ ಗೋಪಿಯರು ಅವನೊಡನೆ ಕೈಯಲ್ಲಿ ಕೈ ಹಿಡಿದು ನೃತ್ಯ ಮಾಡಿದರು. ಶ್ರೀ ಕೃಷ್ಣ ಅವರು ಹೀಗೆ ಗೋಪಿಯರಿಗೆ ಬಂದು ಸಮಾಧಾನ ಮಾಡಿದರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.